Bheem Dhwani ನ್ಯೂಸ್ಗೆ ಸ್ವಾಗತ. ಮುಧೋಳ ರೈತರ ಮೇಲೆ FIR ಹಿನ್ನೆಲೆ ಹೋರಾಟದ ಬಗ್ಗೆ ಚರ್ಚೆ ನಗರದಲ್ಲಿ ರೈತ ಸಂಘದಿಂದ ಸಭೆ. ರೈತ ಮುಖಂಡರ ಮೇಲೆ ಪೊಲೀಸರು FIR ದಾಖಲಿಸಿರುವ ಹಿನ್ನೆಲೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವಂತಪ್ಪ ಕಾಂಬಳೆ ಅವರ ನೇತೃತ್ವದಲ್ಲಿ ರೈತರ ಸಭೆ ನಡೆಸಲಾಯಿತು. ಮುಧೋಳ ನಗರದಲ್ಲಿ ಸಭೆ ನಡೆಸಿದ ರೈತರು ಸರ್ಕಾರ, ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಿಡಿಗೇಡಿಗಳು ಮಾಡಿದ ಕೃತ್ಯಕ್ಕೆ ರೈತ ಮುಖಂಡರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಹೋರಾಟವನ್ನು ಹತ್ತಿಕ್ಕುವ ತಂತ್ರ ನಡೆಯುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಉಮೇಶ್ ಎಂ ಚೆನ್ನಿ.
ಆ ಹುಡುಗರು ತಗೊಂಬಾ ಅಂತ ಹೇಳ್ದತ್ರಿ.
ಅವನ ಹೆಸರು ಬಾಳ ಕೇಳಿ ಬಂದ ಅಲ್ರಿ. ಅಂತ ಗುಂಡ ಯಾ ಗುಂಡಾನು ಅನ್ನಬಾರ್ದು ಅವಾಗ, ಕಸಬರಿಗದ ಅಂತ ಕಸಬರಿಗಳಿಗೆ ನೀವೆಲ್ಲ ಬಿಟ್ರಂದ್ರ ಈ ಸೊಸೈಟಿ ಇದ್ರೊಳಗೆ ಏನ ವ್ಯವಸ್ಥೆ ಏನಾಕತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಏನ್ ಅಂತವ್ರನ್ನ ಯಾಕಪ್ಪ ನೀವು? ಏನ್ ಅವನ್ ಏನ್ ದೊಡ್ಡ ಸೂರ? ಹಾ, ಅವೇನ್ ದೊಡ್ಡ ಸೂರ ಅವ? ಅವನ ಕಲ್ಲು ಹೋಗದವತ್ತ. ಅದಕ್ಕ ಅವ ಹೆಂಕಪ್ಪ ಎಲ್ಲಿದಾನ ಕರ್ಕೊಂಬರ ಅವ್ನ್ ಕರ್ಕೊಂಬರ್ತೀರ, ನಾವ ಅವ್ನ್ ಕರ್ಕೊಂಬರಕ್ ಹೋಗೋಣ ಅಂತಕ್ಕಂಥದ್ದು ಹೇಳ್ಬೇಕತ್ತೆ. ಹೇಳೋಣ ಬೇಡ್ರಿ. ಹೆಂಕಪ್ಪ ಎಲ್ಲಿದಿ? ಬರ್ತೀವ, ಇವತ್ತು ಅಲ್ಲಿಗೆ ಬರ್ತೀವ. ನಿನ್ನ ಸೂರ್ತನ, ನಿನ್ನ ಪುಡಾರಿತನ ನಾವು ನೋಡ್ತೀವಿ. ಅದಕ್ಕ ಏನೋ ಪೊಲೀಸ್ ಡಿಪಾರ್ಟ್ಮೆಂಟ್ ಏನ ಯಾರಿಗೆ ಹೇಳ್ಯಾರೀಗ?
ಆ ಹುಡುಗರು ಕರ್ಸತ್ತೇಳ್ರಿ ಅವ್ರು.
ಎಸ್ ಪಿ ಸಾಹೇಬ್ರಿಗೆ ಹೇಳಿರಿ, ಕರ್ಸ್ರಿ. ಎಸ್ ಪಿ ಸಾಹೇಬ್ರು ಬರ್ಲಿ, ಅವ್ರ ಪೊಲೀಸರ ಗಾಡಿನೂ ತಗೊಂಡ್ಬರ್ಲಿ.
ಆ ಆ ಒಟ್ರುನು ಕರ್ಕೊಂಬಾ ಅಂತ ಹೇಳ್ರಿ.
ಅಕಸ್ಮಾತ್ ಬರ್ಲಿಕ್ಕಂದ್ರ ವೆಂಕಪ್ಪನ ಕಡೆ ನಮ್ಮ ನಡೆಗೆ, ವೆಂಕಪ್ಪನ ಕಡೆಗೆ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.